ಮನುಷ್ಯನು ಮನುಷ್ಯನಾಗಿ ಈ ಭೂಮಿಯ ಮೇಲೆ ಹೇಗೆ ಬದುಕಿ ಬಾಳಬೇಕೆಂಬ ನೈಜ ಮಾನವೀಯ ಮೌಲ್ಯವನ್ನು ಈ ಜಗಕ್ಕೆ ಕಲಿಸಿಕೊಟ್ಟವರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು.
ಬರೇ ಮುಸಲ್ಮಾನರು ರೋಜಾ ನಮಾಜ್ ಮತ್ತು ಮಾಡಿದರಷ್ಟೇ ಮುಸಲ್ಮಾನರಲ್ಲ, ನಮ್ಮ ಕೃತಿಯಿಂದ ನಾವು ಮುಸಲ್ಮಾನಾಗಿ ತೋರಿಸ್ಕೊಡ್ಬೇಕು.
ಹಿಂದೂ ಸಮಾಜದ ಹಿರಿಯ ಮಠಾಧಿಪತಿಗಳು ಮತ್ತು ಸನಾತನ ಧರ್ಮದ ಹಿರಿಯ ಗುರುಗಳು, ಮುಖಂಡರು ಸಿಗ್ತಾರೆ. ಅವ್ರಿಗೆ ಕರ್ಕೊಂಡು ಇದೊಂದು
ಪ್ರವಾದಿಯವರ 1500ನೇ ವರ್ಷದ ಜನ್ಮ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇರೋದು.
इसलिए यहाँ शराब, नाचना, बेंजो, DJ इसकी कोई चांस नहीं है और हम बोलने से पहले ही लोग भी वो करते नहीं.
ಅವರ ಒಂದೇ ಒಂದು ಫೋಟೋ, ಪ್ರತಿಮೆ, ಮೂರ್ತಿ ಸಹ ಈ ಲೋಕದಲ್ಲಿ ಲಭ್ಯವಿಲ್ಲ. ಆದರೂ ಅವರು ಇಂದು ವಿಶ್ವದ ಶತಕೋಟಿ ಜನರ ಹೃದಯದಲ್ಲಿದ್ದಾರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು.
ಇಲ್ಲಪ್ಪ, ನಾವು ಕುಣಿದು ಮಾಡುವುದು, ಬಾರಿಸೋದು, ದಾರು ಕುಡಿದು ಬರುವುದು ಇದು ನಮ್ಮ ಧರ್ಮ ಅಲ್ಲ.
ಎಲ್ಲ ಜಾತಿ, ಧರ್ಮ, ಜನಾಂಗದ ಜನತೆಗೆ ಇಷ್ಟೇ ವಿನಂತಿಯನ್ನು ಮಾಡ್ಕೋತೇನೆ. ಪ್ರವಾದಿಯವರು ಯಾವುದೇ ಜಾತಿ, ಧರ್ಮ, ಜನಾಂಗಕ್ಕೆ ಸೇರಿದ ವ್ಯಕ್ತಿ ಪ್ರವಾದಿಯವರು ಯಾವತ್ತೂ ಅಲ್ಲ.
ಪುರದ ಹಿರಿಯ ಎಲ್ಲ ದರ್ಗಾದು ಸಜ್ಜಾದ ನಶೀನ ಮತ್ತು ಹಿರಿಯ ಏನು ಸಮಾಜದ ಮುಖಂಡರು ಒತ್ತಾಯದ ಮೇರೆಗೆ ನಾವು ಮಾಡಾಕತ್ತೀವಿ.
ವಿಶೇಷವಾಗಿ ಈ ಸಲ 1500 ಜಯಂತ್ಯೋತ್ಸವ ಆಚರಣೆಗೆ ಮಾಡಲಿಕ್ಕೆ ಹೊಂಟಿದ್ದೇವೆ.
ಒಂದೇ ನಾವು ಸಾರುದು ಪ್ರವಾದಿಯವರ ತತ್ವ, ಪ್ರವಾದಿಯವರ ತತ್ವದ ಮೇಲೆ ನಡೆದು, ಅವರು ಪ್ರವಾದಿಯವರ ತತ್ವದ ಮೇಲೆ ನಡೆದು, ಇದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ವ್ಯತ್ಯಾಸ ಅಂತೂ ಇಲ್ವೇ ಇಲ್ಲ.
ಹೋಳಿ ಹುಣ್ಣಿಮೆ, ಗಣಪತಿಗಳು ಇಂಥ ಹಬ್ಬಗಳಲ್ಲಿ ನಮ್ಮ ಯುವ ಪೀಳಿಗೆಗಳು ಕುಡಿದ ಅಮಜನಲ್ಲಿ ಕುಣಿತಾ ಹೋಗಿ ಏನೋ ದುರ್ಘಟನೆ ಆಗ್ಲಿಕ್ಕತ್ತಾವ. ಎಲ್ಲ ಧರ್ಮದವರಿಗೆ ಹೇಳ ಬಯಸುತ್ತೇನೆ, ತಾವೆಲ್ಲರೂ ಈ ಮೆರವಣಿಗೆಯಲ್ಲಿ ಶಾಂತಿಯುತವಾಗಿ ಕುಣಿತ, ಮಜಲ ಮತ್ತು DJ ಇವೆಲ್ಲ ಇರ್ತಕ್ಕದ್ದಲ್ಲ.
ये मिलाकर मुस्लिम फैमिली को लेकर जो है वो दरवाज़ा खोला जाता है। उनके खानवादे के लोग खोलते हैं उसे। खोलने के बाद नमाज मगरिब आम लोगों के लिए, ज़ाहिरीन के लिए ज़ियारत को खोला जाता है।
Vijayapura ನಗರದ ಜನತೆಗೆ ನಾನು ಇಷ್ಟೇ ವಿನಂತಿ ಮಾಡ್ತೇನೆ, 4ನೇ ತಾರೀಕಿಗೆ ನಡೀತಿರ್ತಕ್ಕಂಥ ಗಂಧದ ಮೆರವಣಿಗೆಯಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ಮಾಧ್ಯಮದ ಮೂಲಕ ನಾನು ವಿನಂತಿಸ್ತಾ ಇದ್ದೇನೆ.
ಇವತ್ತಿನ ದಿವಸ ವಿಶೇಷವಾಗಿ ಈ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಂದರೆ, ಇದೇ ತಿಂಗಳ ತಾರೀಕಿಗೆ ನಮ್ಮ ಮೊಹಮ್ಮದ್ ಪೈಗಂಬರವರ ಜನ್ಮ ದಿನಾಚರಣೆಯನ್ನು ಆಚರಿಸಲಿಕ್ಕೆ ನಾವು ಇಲ್ಲಿ ಪತ್ರಗೋಷ್ಠಿಗೋಸ್ಕರ ನಾವು ಇಲ್ಲಿ ನಡೆದಿದ್ದೇವೆ. ಇದು ಒಂದು ಪವಿತ್ರವಾದಂಥ ದಿನಾಚರಣೆ.
ಯಾಕಂದರೆ ಮೊಹಮ್ಮದ್ ಪೈಗಂಬರ್ ಅವರು ಬರೇ ಇಸ್ಲಾಂ ಧರ್ಮ ಸಲಾಗಿ ಅಲ್ಲ, ಇಡೀ ವಿಶ್ವದ ಗುರುಗಳು. ವಿಶ್ವಕ್ಕೆ ಇವರು ಸಂದೇಶ ಕೊಟ್ಟವರು. ಆ ದಿಶೆಯಲ್ಲಿ ಹಲವಾರು ವರ್ಷಗಳಿಂದ ಇವರ ಜನ್ಮ ದಿನಾಚರಣೆಯನ್ನು ನಾವು ಆಚರಿಸ್ಕೋತ ಬಂದಿದ್ದೇವೆ. ಈ ದಿಶೆಯಲ್ಲಿ ಇವತ್ತಿನ ದಿವಸ ಸೆಪ್ಟೆಂಬರ್ 4ನೇ ತಾರೀಕಿಗೆ ನಮ್ಮ MMDC ವತಿಯಿಂದ ಒಂದು ಶಾಂತಿಯುತವಾಗಿ ಮೆರವಣಿಗೆ ಮೊಹಮ್ಮದ್ ಪೈಗಂಬರವರ ಅಂಗವಾಗಿ ನಾವು ಆಚರಣೆ ಮಾಡಲಿಕ್ಕೆ ಹೊರಟಿದ್ದೇವೆ. ಈ ಮೆರವಣಿಗೆ ಪ್ರಪ್ರಥಮವಾಗಿ ಹಕೀಮ್ ಚೌಕದಿಂದ ಆರಂಭವಾಗುವುದು. ಹಕೀಮ್ ಚೌಕದಿಂದ ಜಾಮೆ ಜಿಮ್ಮಾ ಮಸೀದಿ,
बड़ी कमाल
ಬಡಿ ಕಮಾನ್, Ataullah Chowk, bus stand, then Basaveshwara Chowk, Tipu Sultan Chowk, Basaveshwara Ambedkar ಸರ್ಕಲ್ನಿಂದ ಮೆರವಣಿಗೆ ಮುಖಾಂತರ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಸಂದಲ್ ಜೊತೆಯಲ್ಲಿ ನಾವು ಅವ್ರ ಜೊತೆಯಲ್ಲಿ ಕೂಡಿಕೊಂಡು ಆಸರ್ ಮೂಲಕ ಈ ಸಂದಲ್ ಸಂಬಂಧ ಇಲ್ಲಿ ನೆರವೇರಿಸಲಾಗುವುದು. ಈ ದಿಶೆಯಲ್ಲಿ ನಾನು ಇವತ್ತಿನ ದಿವಸ ಎಲ್ಲರಿಗೆ, ಬರೀ ಮುಸಲ್ಮಾನರಿಗೆ ಅಷ್ಟೇ ಅಲ್ಲ, ಎಲ್ಲ ಧರ್ಮದವರಿಗೆ ಹೇಳ ಬಯಸುತ್ತೇನೆ, ತಾವೆಲ್ಲರೂ ಈ ಮೆರವಣಿಗೆಯಲ್ಲಿ ಶಾಂತಿಯುತವಾಗಿ ಕುಣಿತ, ಮಜಲ ಮತ್ತು DJ ಇವೆಲ್ಲ ಇರ್ತಕ್ಕದ್ದಲ್ಲ. ಇದು ನನ್ನ ವಿನಂತಿ ಇದೆ. ಯಾಕಂದರೆ ಇದು ಪವಿತ್ರವಾದಂಥ ದಿನಾಚರಣೆ ಇದೆ. ಆ ದಿಶೆಯಲ್ಲಿ ಈ ಮೆರವಣಿಗೆಯಲ್ಲಿ ಬರೀ ನಾಜ್ ಶರೀಫ್ ಮತ್ತು ದರೂ ಶರೀಫ್ ಇತರೆ
शांति पर्व।
ಶಾಂತಿ ಪರವಾಗಿ ಸಂದೇಶವನ್ನು ಕೊಡುತ್ತಾ ನಾವು ಮೆರವಣಿಗೆ ಹಕೀಂ ಚೌಕದಿಂದ ಆರಂಭಗೊಳ್ಳುತ್ತೇವೆ. ಯಾಕಂದರೆ ಇದೊಂದು ಬೇರೆಯವರಿಗೆ ಇದು ಸಂದೇಶ ಹೋಗಬೇಕು.
ಬರೇ ಮುಸಲ್ಮಾನರು ರೋಜಾ ನಮಾಜ್ ಮತ್ತು ಮಾಡಿದರಷ್ಟೇ ಮುಸಲ್ಮಾನರಲ್ಲ, ನಮ್ಮ ಕೃತಿಯಿಂದ ನಾವು ಮುಸಲ್ಮಾನಾಗಿ ತೋರಿಸ್ಕೊಡ್ಬೇಕು. ಅಂದ ಬಳಿಕ ನಮ್ಮ ಕೃತಿ ಚೆನ್ನಾಗಿರಬೇಕು, ನಮ್ಮ ನಡವಳಿಕೆ ಚೆನ್ನಾಗಿರಬೇಕು, ನಮ್ಮ ವರ್ತನೆ ಚೆನ್ನಾಗಿರಬೇಕು, ನಮ್ಮ ಇತರ ಜೊತೆಯಲ್ಲಿ ಸಂಬಂಧಗಳು ಚೆನ್ನಾಗಿರಬೇಕು. ಅಂದರೆ ಮಾತ್ರ ಅವ ಮುಸಲ್ಮಾನ್. ಇಲ್ಲಪ್ಪ, ನಾವು ಕುಣಿದು ಮಾಡುವುದು, ಬಾರಿಸೋದು, ದಾರು ಕುಡಿದು ಬರುವುದು ಇದು ನಮ್ಮ ಧರ್ಮ ಅಲ್ಲ. ದಯವಿಟ್ಟು ನಾವು ಈ ಬಿಜಾಪುರ ಶಹರದವ್ರಿಗೆ ನಾವು ವಿನಂತಿ ಪೂರ್ವಕವಾಗಿ, ನಮ್ರತಪೂರ್ವವಾಗಿ ನಾನು ವಿನಂತಿಸುತ್ತೇನೆ, ಎಲ್ಲರೂ ಬಿಳೆ ಬಟ್ಟೆಯನ್ನು ಧರಿಸಿ ಬಹಳ ಸ್ವಚ್ಛತೆಯಿಂದ, ಸ್ವಚ್ಛ ಮನಸ್ಸಲ್ಲಿಂದ, ಸ್ವಚ್ಛ ವಿಚಾರದಿಂದ ನಾವು ಆಚರಣೆ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳುತ್ತೇನೆ. ಯಾಕಂದರೆ ತಾವೆಲ್ಲರೂ ನೋಡ್ತಾ ಇದ್ದೀರಿ, ಮೊನ್ನೆ ಈ ತಾನೇ ಗಣಪತಿ ಹಬ್ಬ ನಡೆದಿದೆ, ಹೋಳಿ ಹುಣ್ಣಿಮೆ, ಗಣಪತಿಗಳು, ಇಂಥ ಹಬ್ಬಗಳಲ್ಲಿ ನಮ್ಮ ಯುವ ಪೀಳಿಗೆಗಳು ಕುಡ್ದ ಅಮಜನಲ್ಲಿ ಕುಣಿತಾ ಹೋಗಿ ಏನೋ ದುರ್ಘಟನೆ ಆಗ್ಲಿಕ್ಕತ್ತಾವ. ಇವು ಆಗ್ತಕ್ಕದ್ದಲ್ಲ. ಅದಕ್ಕೆ ಆ ಥರದ ನಮ್ಮ ಸಮಾಜದಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ, ಇದು ಒಂದು ಪವಿತ್ರವಾದಂಥ ಆಚರಣೆ. ದಯವಿಟ್ಟು ತಾವೆಲ್ಲರೂ ಬಹಳ ಪವಿತ್ರದಿಂದ, ಬಹಳ ಸ್ವಚ್ಛ ಮನಸ್ಸಿನಿಂದ ಸ್ವಚ್ಛ ಬಟ್ಟೆಯನ್ನು, ಬಿಳಿ ಬಟ್ಟೆಯನ್ನು ಧರಿಸಿ ನಾ ಶರೀಫ ಮತ್ತು ದರು ಶರೀಫ ಹೇಳ್ತಾ ಮೆರವಣಿಗೆ ಮೂಲಕ ನಾವು ಅಂಜುಮನ್ ಇಸ್ಲಾಂಗೆ ಕೂಡ್ಕೊಂಡು ಬಸವೇಶ್ವರ ಸರ್ಕಲ್ ಅಂಜುಮನ ವತಿಯಿಂದ ಬಸವೇಶ್ವರ ಸರ್ಕಲ್ನಿಂದ ಆ ಸರ್ಕಲ್ ನಾವು ತಲುಪಿ ಅಲ್ಲಿ ಗಂಧದ ಆಚರಣೆ ಮಾಡಲಾಗೋದು. ಅಲ್ಲಿ ಹೋದ ನಂತರ ಮೊಹಮ್ಮದ್ ಪೈಗಂಬರ್ ಅವರ ಮೂಯೆ ಮುಬಾರಕ್ ಅಂದ್ರೆ ಅಲ್ಲಿ ಗಡ್ಡದ ಕೂದಲು ಮತ್ತು ತಲೆ ಕೂದಲುಗಳನ್ನು ಅಲ್ಲಿ ಪ್ರದರ್ಶನಕ್ಕಾಗಿ ಇಡ್ತಾ ಬಂದಿದ್ದಾರೆ. ಯಾಕಂದರೆ ಇದೇ 4ನೇ ತಾರೀಕಿಗೆ ಅಷ್ಟೇ ಅದು ಓಪನ್ ಮಾಡಲಾಗುವುದು. ಮತ್ತು ಉಳ್ಕಿದ ದಿವಸ ಯಾವಾಗಲೂ ಅವು ತೋರ್ಸಂಗಿಲ್ಲ ಮತ್ತು ಓಪನ್ ಮಾಡಂಗಿಲ್ಲ. 4ನೇ ತಾರೀಕಿಗೆ ಅಷ್ಟೇ ಅದು ಎಲ್ಲರಿಗೆ ಮೂವಿ ಮುಬಾರಕನ್ನು ಪ್ರದರ್ಶನ ಮಾಡಿಸಲಾಗುವುದು. ತಾವೆಲ್ಲರೂ ದರ್ಶನ ಪಡೆದು ತಾವು ಒಳ್ಳೆಯ ನಡವಳಿಕೆದಾರರು ಆಗಬೇಕಂತೇಳಿ ನಾನು ಕಳಕಳಿ ತಮ್ಮೆದುರಿಗೆ ಬೇಡಿಕೊಳ್ಳುತ್ತೇನೆ. ದಯವಿಟ್ಟು ಮತ್ತೊಮ್ಮೆ ನಾನು ಹೇಳ್ಕೊಳ್ತೇನೆ, ಯಾಕಂದರೆ ಬಿಜಾಪುರ ಶಹರದ ಎಲ್ಲ ಜಮಾತ್ ಬಾಂಧವರು ಮತ್ತು ಎಲ್ಲ ಮೌಲ್ಯಗಳು, ಹಾಫೀಜುಗಳು, ದೊಡ್ಡ ವ್ಯಕ್ತಿಗಳು, ಗಣ್ಯಮಾನ್ಯರು ಮತ್ತು ಇತರೆ ಜಾತಿಯ ದೀನ ದಲಿತರು, ಸಿಖ್ ಇಸಾಯಿಗಳು, ಹಿಂದೂ ಧರ್ಮದ ಎಲ್ಲರೂ ನಮ್ಮ ಅಣ್ಣತಮ್ಮರಾಗಿ ಎಲ್ಲರೂ ತಾವು ಈ ಯಾತ್ರೆಯಲ್ಲಿ ತಾವು ಪಾಲ್ಗೊಳ್ಳಬೇಕಂತೇಳಿ ನಾನು ಮತ್ತೊಮ್ಮೆ ಮಗದೊಮ್ಮೆ ತಮ್ಮ ಎದುರಿಗೆ ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಯಾಕಂದರೆ ಇದೊಂದು ಪವಿತ್ರವಾದಂಥ ಒಂದು ಹಬ್ಬದ ಥರ ನಾವು ಆಚರಣೆ ಮಾಡುತ್ತೇವೆ. ವಿಶೇಷವಾಗಿ ಈ ಸಲ 1500 ಜಯಂತ್ಯೋತ್ಸವ ಆಚರಣೆಗೆ ಮಾಡಲಿಕ್ಕೆ ಹೊಂಟಿದ್ದೇವೆ. ಈ ಆಚರಣೆಯು ಬಹಳ ಶಾಂತಿಯುತವಾಗಿ, ಧಾರ್ಮಿಕವಾಗಿ ನಾ ಶರೀಫಲ್ಲಿಂದ ಮತ್ತು ದರು ಶರೀಫ್ಲಿಂದ ಮೆರವಣಿಗೆ ಮುಖಾಂತರ ನಾವು ಈ ಸಂದಲ್ ಮುಬಾರಕವನ್ನು ಆಚರಣೆ ಮಾಡಲಿಕ್ಕೆ ತಮ್ಮ ಎದುರಿಗೆ ನಾನು ಇವತ್ತು ಕಳಕಳಿಯನ್ನು ಮಾಡಿಕೊಂಡು ಇಷ್ಟು ಹೇಳಿದೆ, ಮತ್ತು ಹೆಚ್ಚಿಗೆ ಮಾತಾಡಲಾರ್ದೆ ಮತ್ತೊಮ್ಮೆ ಮಗದೊಮ್ಮೆ ನಡೆದಂಥ ಎಲ್ಲ ಪತ್ರಕರ್ತರಿಗೆ ಮತ್ತು ಯಾವತ್ತೂ ನನ್ನ ಬಂಧ ಬಾಂಧವರಿಗೆ, ಬಿಜಾಪುರ ಶಹರದ ಯಾವತ್ತೂ ಆತ್ಮೀಯ ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ ನಮಸ್ಕರಿಸಿ ನನ್ನ ಚಿಕ್ಕ ಭಾಷಣ.
ತಲುಪಿ ಬಸವೇಶ್ವರ ಸರ್ಕಲ್ದಲ್ಲಿ ಅಂಜುಮನ್ ಸಂಸ್ಥೆಯಿಂದ ಭಾಳ ಶತಾಬ್ದಿಯಿಂದ ಒಂದು ಸುಮಾರು 70 ವರ್ಷದಿಂದ ಅಲ್ಲಿ ಸಂದಲ್ ಬರ್ತದೆ. ಅದು ಅವರು ಬಂದು ನಮ್ಮ ಕೂಡ ಇಲ್ಲಿ ಕೂಡಿ ಅವ್ರ ಜೊತೆಯಲ್ಲಿ ನಾವು ಆಸಾರ್ ಶರೀಫ್ಗೆ ಹೋಗ್ತೀವಿ. ಭಾಳ ಆದಿಲ್ ಶಾ ಕಾಲದಿಂದ ನಡೆದಿರ್ತಕ್ಕಂಥ ಈ ಒಂದು ಐತಿಹಾಸಿಕ ರ್ಯಾಲಿ ಪುನಃ ಈ ವರ್ಷದಿಂದ ಅಂಜುಮನ್ ಸಂಸ್ಥೆ ಮತ್ತು MMDCಯಿಂದ ಮಾಡ್ತಾ ಇದ್ದೀವಿ. ದಯವಿಟ್ಟು ಮೀಡಿಯಾ ಮುಖಾಂತರ ನಾ ಕಳಕಳಿ ವಿನಂತಿ ಮಾಡ್ಕೊಳ್ಳೋದು ಅಷ್ಟೇ, ಏನಂದ್ರೆ ಇದಕ್ಕೊಂದು ನಮ್ಮ ಅಂಜುಮನ್ ಸಂಸ್ಥೆ ಮತ್ತು MMDCಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಪ್ರಚಾರ ಕೊಡಬೇಕಂತ ವಿನಂತಿ ಪೂರ್ವಕವಾಗಿ ಕೇಳ್ಕೊತೀನಿ ಅಷ್ಟೆ.
ಪ್ರತಿ ವರ್ಷ ಸಾಮಾನ್ಯ ನಾವು ನೋಡ್ತೀವಿ, ಈ ಥರ ಪ್ರೊಸೆಷನ್ ಮಾಡ್ತಾರೆ. ಅಲ್ಲಿ ಬೇರೆ ಸಮಾಜದ ಸ್ವಾಮಿಗಳು ಅವ್ರಿಗೂ ಕರೀತಾರೆ. ಅಂದ್ರೆ ಬಾಂಧವ್ಯ ತೋರ್ಸಕ್ಕಂತಾನೆ, ಧಾರ್ಮಿಕ ಬಾಂಧವ್ಯ ತೋರಿಸೋದು. ಇಲ್ಲಿ ನೀವು ಯಾರು ಸ್ವಾಮಿಗಳು, ಬೇರೆ ಬೇರೆ ಸ್ವಾಮಿಗಳು ಬರತ್ತಾರ ಬಗ್ಗೆ?
ಸಾಕಷ್ಟು ದುಷ್ಟ ಶಕ್ತಿಗಳು ಅದರ ವಿರುದ್ಧ ಏನೇನೋ ಷಡ್ಯಂತ್ರ ಮಾಡುವಂಥದ್ದು ನಡೆದಿತ್ತು. ಅದು ನಿನ್ನೆ ಫೈನಲ್ ಮಾಡ್ಕೊಂಡಿವಿ. ಟೈಮ್ ಕಡಿಮೆ ಅದ. ಅದು ಅವಧಿಯಲ್ಲಿ ಯಾರು ನಮ್ಗೆ ಹಿಂದೂ ಸಮಾಜದ ಹಿರಿಯ ಮಠಾಧಿಪತಿಗಳು ಮತ್ತು ಸನಾತನ ಧರ್ಮದ ಹಿರಿಯ ಗುರುಗಳು, ಮುಖಂಡರು ಸಿಗ್ತಾರೆ, ಅವ್ರಿಗೆ ಕರ್ಕೊಂಡು ಇದೊಂದು ಮೊಹಮ್ಮದ್ ಪೈಗಂಬರ್ ಅವರು ಇಡೀ ವಿಶ್ವಕ್ಕೆ ಒಂದು ಪೀಸ್ ಸಂದೇಶ ಕೊಡುವಂಥದ್ದು ಅದ. ಅದಕ್ಕೆ ಯಾರಿಗೂ ಕೂಡ ಎಲ್ಲ ಸೇರಿಸ್ಕೊಂಡೇ ನಾವು ಮಾಡ್ತೀವಿ.
ಮೌಲ್ವಿ ಸಾಹೇಬ್ರ, ನಿಮ್ಮ ಮೈನಾರಿಟಿ ಮುಸ್ಲಿಂ ಇದ್ರೆ ನಮ್ಮ ಯೂನಿಟಿ ಕಾಣಿಸೋದಿಲ್ಲ. 5ನೇ ತಾರೀಕಿಗೆ ಒಂದು ಪ್ರೊಸೆಷನ್ ಅದ, 4ನೇ ತಾರೀಕಿದು ಏನ್ ತೋರಿಸ್ತಾ ಇದ್ದದ್ದು?
5ನೇ ತಾರೀಕಿದ್ದದು ಸಂದ ಇದು ಉರುಸುತ್ತದಲ್ಲ, ಅದಕ್ಕನ್ನ
ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಒಂದು ಮೆರವಣಿಗೆ ಅದ ಇದೇ ತರ.
ಮಾಡಲಿ,
ಇದು
ಮಾಡಲಿ, ಅದಕ್ಕೇನು ಅಭ್ಯಂತರ ಇಲ್ಲ
ಅದಕ್ಕೇನು ಬ್ಯಾರೆ ಅದು.
ಸ್ವಚ್ಛ ಸ್ವಚ್ಛ ಮನಸ್ಸು ಅಂತ ಹೇಳ್ತೀರಿ, ನೀವೇ ಡಿವೈಡ್ ಆಗಿರಲ್ಲ.
ಇಲ್ಲ, ಇದು ಐತಿಹಾಸಿಕ ಪರಂಪರೆ. ಸಂದಲ್ಲ 4ನೇ ತಾರೀಕಿಗಂತೂ ಅಂಜುಮಿಂದಿಂದ ಹೋಗೇತದಲ್ಲ.
ಅದು ಏನೂ ಇರ್ಲಿ, ಯೂನಿಟಿ ಯಾಕಿಲ್ಲ ಇದ್ರಾಗ?
ಬಿಜಾಪುರದ ಹಿರಿಯ ಎಲ್ಲ ದರ್ಗಾದು ಸಜ್ಜಾದ ನಶೀನ ಮತ್ತು ಹಿರಿಯ ಏನು ಸಮಾಜದ ಮುಖಂಡರು ಒತ್ತಾಯದ ಮೇರೆಗೆ ನಾವು ಮಾಡಾಕತ್ತೀವಿ.
ಇಲ್ಲ, ನಾ ಹೇಳೋದು ಅಷ್ಟೇ, ಅದಕ್ಕೆ ಉತ್ತರ ಕೊಡ್ರಿ. ಎರಡೆರಡು ಜಲೂಸ ಯೂನಿಟಿ ಯಾಕಿಲ್ಲ ಅಂದ.
ಸಾಹೇಬ್ರ. 10 ಜುಲೂಸ್ನು ಮಾಡ್ಬೋದು, ಇದ್ರಾಗೇನು ವ್ಯತ್ಯಾಸ ಏನಿಲ್ಲ. ಯಾಕೆ ಅವ್ರವ್ರ ಅಭಿಪ್ರಾಯ
ಮೊದಲಿಂದ.
ಜಲೂಸ್ 10 ಜಲೂಸ್ ಮಾಡಿದ್ರೆ ಏನ್ ಬರುತ್ತೆ?
ಮಾಡೋದು ಏನು ತಪ್ಪಿದೆ? ತಪ್ಪೇನದ? ಆಚರಣೆ ಒಂದು ತಿಂಗಳಗಟ್ಟಲೆ ಮಾಡ್ರಲ್ಲ, ಮಾಡಲಿ, ಪರವಾಗಿಲ್ಲ.
10 ಜಲೂಸ್ ಮಾಡಿದ್ರೆ ಮೆಸೇಜ್ ಏನ್ ಹೋಗ್ತದ್ರ ಸಮಾಜ್ಗೆ?
ಅವ್ರು ನಾವು ವಿರೋಧಿಗಳು ಅಲ್ಲ, ಅವ್ರು ನಮ್ಮ ವಿರೋಧಿಗಳು ಅಲ್ಲ. ತಿಂಗಳಾನುಗಟ್ಟಲೆ ಆಚರಣೆ ಮಾಡ್ಬೋದು, ಇದ್ರಾಗ ತಪ್ಪೇನಿಲ್ಲ. ಇದ್ರಾಗ ನೀವು ತಾವು ಡಿವಿಷನ್ ಮಾಡ್ಲಿಕ್ಕೆ ಹೋಗ್ಬೇಡಿ ದಯವಿಟ್ಟು.
ಎಲ್ಲರೂ ಆಚರಣೆ ಮಾಡೋದು ಪ್ರವಾದಿಯವರ ಸಂದೇಶ ಸಾರೋದು ಅಷ್ಟೇ ಉದ್ದೇಶ ನಮ್ದು.
ಹಾಂ, ಅಟೆ ಅಟೆ ಅಟೆ.
ಇದು 4ನೇ ತಾರೀಕಿಗೆ ಇದು ಸಂದಲ, 5ನೇ ತಾರೀಕಿಗೆ ಅದು ಉರ್ಸಿಂದ. ಎಲ್ಲ ಮೆರವಣಿಗೆ ಒಂದೇ. ಅದು ಇದ್ರ ನಾವು ಎಲ್ಲರೂ ನಮ್ಮ ತತ್ವ ಸಿದ್ಧಾಂತಗಳು ಒಂದೇ. ನಾವು ಸಾರೋದು ಪ್ರವಾದಿಯವರ ತತ್ವ, ಪ್ರವಾದಿಯವರ ತತ್ವದ ಮೇಲೆ ನಡೆದು, ಅವ್ರ ಪ್ರವಾದಿಯವರ ತತ್ವದ ಮೇಲೆ ನಡೆದು. ಇದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ವ್ಯತ್ಯಾಸ ಅಂತೂ ಇಲ್ವೇ ಇಲ್ಲ.
आरो क्या नाम तो एकदम जुमेरात में गुना मेरा मैंने चार्जिंग में को 8:30 बजे
ಇಸ್ಲಾಂ ಧರ್ಮದ ಸಂಸ್ಥಾಪಕರಾಗಿರ್ತಕ್ಕಂಥ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನವನ್ನ ಪ್ರತಿ ವರ್ಷ ನಾವು ಈದ್ ಮಿಲಾದ್ ಹಬ್ಬ ಅಂತ ಆಚರಣೆ ಮಾಡ್ತೇವೆ. ಈ ಬಾರಿ ಅಂದ್ರೆ ಅತ್ಯಂತ ವಿಶೇಷವಾಗಿ ವಿಜೃಂಭಣೆಯಿಂದ ಪ್ರವಾದಿಯವರ 1500ನೇ ವರ್ಷದ ಜನ್ಮ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇರೋದು.
ऑटो बड़ा मच्छर हमारे भैया मान लो दरगाह में नवाब ले जाके उठ के ऑटो निकाले।
ಅಂಜುಮನ್ ಇಸ್ಲಾಂ ಕಮಿಟಿ ಹಾಗೂ MMDC ವತಿಯಿಂದ ಸೆಪ್ಟೆಂಬರ್ 4ನೇ ತಾರೀಕು ಸಾಯಂಕಾಲ ಅಂದ್ರೆ ಗಂಧದ ದಿವಸ ದೊಡ್ಡ ಆಸಾರದಲ್ಲಿ ಗಂಧ ಇರುವುದರಿಂದ ಹಕೀಂ ಚೌಕ್ ಮಾರ್ಗವಾಗಲಿ, ಆವಾಗಲೇ ನಮ್ಮ ಹಿರಿಯರು ಹೇಳಿದ ಹಾಗೆ ಹಕೀಂ ಚೌಕ್ ಮಾರ್ಗವಾಗಿ ಬಸವೇಶ್ವರ ವೃತ್ತದಿಂದ ಆಸಾರವರೆಗೆ ಗಂಧದ ಮೆರವಣಿಗೆ ನಡೀತೈತಿ.
अभी इतनी निकाल नहीं भेजा खाया तो दाल खा खाया।
ಈ ಮೆರವಣಿಗೆಯಲ್ಲಿ ನಾ ಈ ಮಾಧ್ಯಮದ ಮೂಲಕ ಸಮಸ್ತ vijayapura ನಗರದ ಎಲ್ಲ ಜಾತಿ ಧರ್ಮ ಜನಾಂಗದ ಜನತೆಗೆ ಇಷ್ಟೇ ವಿನಂತಿಯನ್ನು ಮಾಡ್ಕೋತೇನೆ. ಪ್ರವಾದಿಯವರು ಯಾವುದೇ ಜಾತಿ ಧರ್ಮ ಜನಾಂಗಕ್ಕೆ ಸೇರಿದ ವ್ಯಕ್ತಿ ಪ್ರವಾದಿಯವರು ಯಾವತ್ತೂ ಅಲ್ಲ. ಅವರು ಇಡೀ ಮಾನವ ಕುಲಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಅಂತ ಪ್ರವಾದಿಯವರು ಮನುಷ್ಯನು ಮನುಷ್ಯನಾಗಿ ಈ ಭೂಮಿಯ ಮೇಲೆ ಹೇಗೆ ಬದುಕಿ ಬಾಳಬೇಕೆಂಬ ನೈಜ ಮಾನವೀಯ ಮೌಲ್ಯವನ್ನು ಈ ಜಗಕ್ಕೆ ಕಲಿಸಿಕೊಟ್ಟವರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ನಾವು ನಮ್ಮ ಧರ್ಮವನ್ನು ಪ್ರೀತಿಸುವುದರ ಜೊತೆಗೆ ಇತರೆ ಧರ್ಮವನ್ನು ಗೌರವಿಸುವುದು ನಮ್ಮ ಆದ್ಯ ಕರ್ತವ್ಯವೆಂದು ಇಡೀ ಜಗತ್ತಿಗೆ ಸಾರಿ ಹೇಳಿದವರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಇಡೀ ಜಗತ್ತಿಗೆ ಶಾಂತಿ ಹಾಗೂ ಸಹಬಾಳ್ತ್ವದ ಸಂದೇಶವನ್ನು ಸಾರಿ ಹೇಳಿದವರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಪ್ರವಾದಿಯವರ ಬಗ್ಗೆ ತಮಗೆಲ್ಲ ಒಂದು ವಿಷಯ ಗೊತ್ತಿರಬಹುದು.
ಅವರ ಒಂದೇ ಒಂದು ಫೋಟೋ, ಪ್ರತಿಮೆ, ಮೂರ್ತಿ ಸಹ ಈ ಲೋಕದಲ್ಲಿ ಲಭ್ಯವಿಲ್ಲ. ಆದರೂ ಅವರು ಇಂದು ವಿಶ್ವದ ಶತಕೋಟಿ ಜನರ ಹೃದಯದಲ್ಲಿದ್ದಾರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಯಾಕಪ್ಪ ಅಂತಂದ್ರೆ ಅವ್ರು ಸಾರಿರ್ತಕ್ಕಂಥ ತತ್ವ ಸಿದ್ಧಾಂತಗಳು ಅಷ್ಟು ಜನಪ್ರಿಯವಾಗಿವೆ. ಹೀಗಾಗಿ ಅವರು ಯಾವುದೇ ಜಾತಿ, ಧರ್ಮ, ಜನಾಂಗಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಂತೂ ಅಲ್ವೇ ಅಲ್ಲ. ಅವರು ಎಲ್ಲ ಮಾನವ ಕುಲಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಆಗಿರೋದ್ರಿಂದ ಎಲ್ಲ ಜಾತಿ, ಧರ್ಮ, ಜನಾಂಗದ ವ್ಯಕ್ತಿಗಳು ಸೇರಿ ನಾವು ಪ್ರವಾದಿಯವರ ತತ್ವ ನಾಮವನ್ನು ಜಪವನ್ನು ಮಾಡುತ್ತಾ, ಪ್ರಭುದರ ದರುದನ್ನು ಹೇಳುತ್ತಾ, ಪ್ರವಾದಿಯವರ ನಾಮವನ್ನು ಜಪದ ಮುಖಾಂತರ ನಾವು ಸಂದಲ್ ಶರೀಫ್ ಸೇರಿ ಅತ್ಯಂತ ವಿಜೃಂಭಣವಾಗಿ ಈ ಬಾರಿ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡೋಣ ಅಂತಕ್ಕಂಥ ಮಾತನ್ನ ನಾನು ಈ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಆವಾಗಲೇ ನಮ್ಮೆಲ್ಲ ಹಿರಿಯರು ಹೇಳಿದ್ದಾರೆ, ಯಾವ ಮಾರ್ಗವಾಗಿ ಹೆಂಗ ಬರ್ತೈತಿ ಸಂದಲ್ ಶರೀಫ ಗಂಧದ ಮೆರವಣಿಗೆ ಅಂತ ಹೇಳಿದ್ದಾರೆ. ನಾನು ಸವಿಸ್ತರವಾಗಿ ಅದ್ರ ಬಗ್ಗೆ ಏನ್ ಹೇಳಲ್ಲ. ಈಗ ಪ್ರವಾದಿಯವರ ಜನ್ಮ ದಿನಾಚರಣೆ 5ನೇ ತಾರೀಕಿಗೆ ಉರುಸ್ ಇರ್ತೈತಿ, 4ನೇ ತಾರೀಕಿಗೆ ಗಂಧ ಇರ್ತೈತಿ. ಇದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಎಷ್ಟು ಅವ್ರ 10 ಮೆರವಣಿಗೆ ಯಾರು ಬೇಕಾದ್ರೂ ಮಾಡ್ಬೋದು, ಅದ್ರ ಬಗ್ಗೆ ಏನಿಲ್ಲ. ನಾವು ಮಾಡುದು ಪ್ರವಾದಿಯವ್ರದ್ದು, ಅವರು ಮಾಡುದು ಪ್ರವಾದಿಯವ್ರದ್ದು ಅಷ್ಟೇ. ನಾವು ಎಲ್ಲರೂ ಮಾಡುದು ಪ್ರವಾದಿಯವರ ತತ್ವ ಸಿದ್ಧಾಂತ ಮೇಲೆ ನಡೀತಿರ್ತಕ್ಕಂಥ, ನಾವು ಮಾನವ ಕುಲಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಆಗಿದ್ದರಿಂದ ನಾವು ಪ್ರವಾದಿಯವರ ನಾಮವನ್ನು ಜಪವನ್ನು ಮಾಡ್ತಾ 4ನೇ ತಾರೀಕಿಗೆ ಗಂಧವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಆದ ಕಾರಣ ಈ ಮಾಧ್ಯಮದ ಮೂಲಕ ಸಮಸ್ತ vijayapura ನಗರದ ಜನತೆಗೆ ನಾನು ಇಷ್ಟೇ ವಿನಂತಿ ಮಾಡ್ತೇನೆ, 4ನೇ ತಾರೀಕಿಗೆ ನಡೀತಿರ್ತಕ್ಕಂಥ ಗಂಧದ ಮೆರವಣಿಗೆಯಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ಈ ಮಾಧ್ಯಮದ ಮೂಲಕ ನಾನು ವಿನಂತಿಸ್ತಾ ಇದ್ದೇನೆ.
तो अंजुमन का जो संदल निकलता है वो बसवेश्वर सर्कल में जब आता है तो उनके साथ हम आसार शरीफ में जाके मोए मुबारक की ज़ियारत करने का जो भी वहाँ उसूल है उसके मुताबिक हम करने की कोशिश करेंगे।
ಎಲ್ಲರಿಗೂ
इसलिए आप तमाम लोगों से ये गुजारिश है कि आप तमाम लोग वक्त कम रहने की वजह से आप लोगों से हमारी आजीज़ाना गुजारिश है कि इसको थोड़ा लोगों में आवाम तक ये बात को पहुंचाने की आप कोशिश करें।
सर, किस तरह से जुलूस निकलेगा? जुलूस में क्या डीजे बजाया जाएगा, क्या किस तरह से निकलेगा?
No no, band DJ वगैरह कुछ नहीं रहेगा, बिल्कुल नहीं। नाचना गाना वगैरह।
उस्ताद साहब पहले ही बता चुके हैं कि हुजूर सल्लल्लाहु अलैहि वसल्लम का जो एक ये है 1500 साला जन्मदिन, तो ये एक पूरे दुनिया के लिए एक पीस के मैसेंजर है।
नहीं सर।
तो इसलिए यहाँ शराब, नाचना, बेंजो, डीजे इसकी कोई चांस नहीं है। और हम बोलने से पहले ही लोग भी वो करते नहीं। ये मुहर्रम नहीं है, मुहर्रम के अंदर भी कुछ अभी बहुत कमी आई है।
तो हमारा दरूद शरीफ पढ़ते हुए शांति के साथ, पीस अमन के साथ रैली निकलेंगी।
सर, हर साल जो जुलूस निकलते हैं, दूसरे भी धार्मिक जुलूस निकलते हैं जो हमेशा गांधी चौक से होकर पास होते हैं, तो आप लोग सिर्फ जो है यहाँ से बसवेश्वर चौक से पास होंगे बोलेंगे। क्या कभी आपने इस बात की कोशिश की है तमाम लोगों ने कि ये जो ऐसे जुलूस जो धार्मिक और मुस्लिम कम्युनिटी से बिलोंग करते हो वो गांधी चौक से निकले, क्या वजह है कि पुलिस परमिशन नहीं देती?
नहीं, जिस दिन 4 तारीख के दिन वो गणपति का विसर्जन है, तो
विसर्जन है, उनका भी शाम में निकलने
हम शांति का संदेश लेके निकल रहे हैं, उसमें हमें किसी के साथ कंट्रोवर्सी करने के हम खुद वो रास्ता तय करें।
वो गणपति विसर्जन रहने की वजह से यानी उनको भी दखल नहीं देना हम, उस सिलसिले में थोड़ा डाइवर्स ले, करीबन 5-6 हज़ार, मिनिमम 5-6 हज़ार रहेंगे।
ड्राइवर
जैसे कि सर जो जुलूस निकाला जा रहा है वो दिन जुमा का दिन है, तो लोगों को एक डाउट है कि वक्त क्या है।
नहीं, जुमेरात है, जुमेरात।
4 बजे है ना, जुमेरात है, 4 तारीख, 4 जुमेरात, जुमेरात है और 4 बजे से स्टार्ट होगा।
4 सितंबर जुमेरात
सर, इसमें कोई हिंदू धर्म गुरु भी आएंगे क्या?
आएंगे आएंगे इंशाअल्लाह। अभी दावत नहीं दी है, एक 4-5 जने तो आराम से ही है, 5 स्वामी जी वगैरह धर्मगुरु रहेंगे।
5 जने आते हैं। मगरिब के बाद तमाम लोगों के लिए ज़ियारत के लिए खुल जाते हैं। शाम में असर के पहले जो है हम बीजापुर की मुशरिफ फैमिली और ये मिलाकर मुशरिफ फैमिली को लेकर जो है वो दरवाज़ा खोला जाता है। उनके खानवादे के लोग खोलते हैं उसे। खोलने के बाद बाद नमाज मगरिब आम लोगों के लिए ज़ाहिरीन के लिए ज़ियारत को खोला जाता है।
ठीक, जय हिंद।